ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಹಳ್ಳಿ. ಧರ್ಮಸ್ಥಳ ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ಬಿಗ್ ಅಪ್ಡೇಟ್ ಇರುವಂತದ್ದು, ಬಿಗ್ ಡೆವಲಪ್ಮೆಂಟ್ ಇರುವಂತದ್ದು ವೀಕ್ಷಕರೇ. ಇವತ್ತಿನ LIVE ನಲ್ಲಿ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಡೆವಲಪ್ಮೆಂಟ್ ಆಗಿರುವಂತದ್ದು, ಅದರ ಬಗ್ಗೆ ನಾವು LIVE ನಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೀನಿ ವೀಕ್ಷಕರೇ. ಧರ್ಮಸ್ಥಳದ ಪ್ರಕರಣದಲ್ಲಿ ಏನು ಧರ್ಮಸ್ಥಳದಲ್ಲಿ ಆಗಿದೆ ಎನ್ನಲಾದಂತಹ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣಗಳ ಸಂಬಂಧಪಟ್ಟಂತೆ ಏನು ಎಸ್ ಐ ಟಿ ತನಿಖೆ ಆಗ್ತಾ ಇದೆ ವೀಕ್ಷಕರೇ, ಅದರ ಸಂಬಂಧಪಟ್ಟಂತೆ ಈಗ ಇಡಿ ಜಾರಿ ನಿರ್ದೇಶನಾಲಯ ಈಗ ಪ್ರವೇಶ ಕೊಟ್ಟಿರುವಂತದ್ದು, ಜಾರಿ ನಿರ್ದೇಶನಾಲಯ ಈಗ ಎಂಟ್ರಿ ಕೊಟ್ಟಿರುವಂತದ್ದು, ದೊಡ್ಡ ಮಟ್ಟದ ಬೆಳವಣಿಗೆ ನಡೆದಿರುವಂತದ್ದು ವೀಕ್ಷಕರೇ. ಯಾಕೆ ಅಂತಂದ್ರೆ ಇಲ್ಲಿಯವರೆಗೂ ಕೂಡ ಇಡಿ ಈ ಸಂಬಂಧಪಟ್ಟಂತೆ ಎಂಟ್ರಿ ಆಗಿರ್ಲಿಲ್ಲ. ಈಗಾಗಲೇ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಬಿಜೆಪಿ ಮತ್ತು ಜೆಡಿಎಸ್ ನಿಂದ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಆಗ್ತಾ ಇದೆ, ಪಿತೂರಿ ಆಗ್ತಾ ಇದೆ, ಇದರಲ್ಲಿ ಬೇರೆ ಏನೋ ಕೂಡ ವ್ಯವಹಾರ ಆಗ್ತಾ ಇದೆ ಅನ್ನುವಂತಹ ಗಂಭೀರ ಆರೋಪವನ್ನ ಮಾಡಿದ್ರು. ಅದು ಧರ್ಮಸ್ಥಳದ ನೆಲದಲ್ಲೇ ನಿಂತ್ಕೊಂಡು ದೊಡ್ಡ ಮಟ್ಟದ ಸಮಾವೇಶದಲ್ಲಿ ಬಹಿರಂಗವಾಗಿ ಬಿಜೆಪಿ ಮತ್ತು ಜೆಡಿಎಸ್ ಪ್ರತಿಪಕ್ಷಗಳ ಸದಸ್ಯರು ಹೇಳಿಕೆಯನ್ನು ಕೊಟ್ಟಿದ್ರು. ಈ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಒಂದಷ್ಟು ಯೂಟ್ಯೂಬರ್ಗಳು, ಕೆಲವು ಯೂಟ್ಯೂಬರ್ಗಳು, ಸರ್ಕಾರೇತರ ಸಂಸ್ಥೆಗಳು ಅಂದ್ರೆ ಎನ್ ಜಿ ಒಗಳು ಮತ್ತು ಹೋರಾಟಗಾರರಿಗೆ ವಿದೇಶದಿಂದ ಹಣ ಬಂದಿದೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಸಂಬಂಧಪಟ್ಟಂತೆ, ಈ ಬಗ್ಗೆ ಎನ್ ಐ ಎ ತನಿಖೆ ಆಗ್ಬೇಕು, ಈ ಸಂಬಂಧಪಟ್ಟಂತೆ ತನಿಖೆ ಆಗ್ಬೇಕು ಅಂತ ಗಂಭೀರವಾದಂತ ಆರೋಪವನ್ನ ಮಾಡಲಾಗಿತ್ತು. ಇದಕ್ಕೆ ಪೂರಕವಾಗಿ ಒಂದಷ್ಟು ಜನ ಆ ಒಂದಷ್ಟು ಜನ ಇದಕ್ಕೆ ಸಂಬಂಧಪಟ್ಟಂತೆ ದೂರನ್ನು ಕೂಡ ಕೊಡಲಾಗಿತ್ತು. ಈ ಸಂಬಂಧಪಟ್ಟಂತೆ ಇಡಿಯಿಂದ ತನಿಖೆ ಆಗ್ಬೇಕು ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ದೂರನ್ನು ಕೂಡ ಕೊಡಲಾಗ ಕೊಡಲಾಗಿತ್ತು. ಇದೆಲ್ಲ ಹಿನ್ನೆಲೆಯಲ್ಲಿ ಈಗ ಅಧಿಕೃತವಾಗಿ ವೀಕ್ಷಕರೇ ಜಾರಿ ನಿರ್ದೇಶನಾಲಯ ಇಡಿ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಈಗ ಪ್ರವೇಶ ಮಾಡಿರುವಂತದ್ದು. ಇಲ್ಲಿವರೆಗೂ ಕೂಡ ಈ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಇಡಿಯಿಂದ ಯಾವುದೂ ಕೂಡ ಮಾಹಿತಿ ಬಂದಿಲ್ಲ, ಅಧಿಕೃತವಾಗಿ ಈ ಬಗ್ಗೆ ತಿಳಿಸಿಲ್ಲ. ಆದ್ರೆ ಮೂಲಗಳ ಮಾಹಿತಿ ಪ್ರಕಾರ ಜಾರಿ ನಿರ್ದೇಶನಾಲಯ ಈ ವಿಚಾರ ಸಂಬಂಧಪಟ್ಟಂತೆ, ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಣದ ಮೂಲ ಏನಿದೆ, ಹಣದ ಮೂಲ ಪತ್ತೆಗೆ ಈಗ ಜಾರಿ ನಿರ್ದೇಶನಾಲಯ ಎಂಟ್ರಿ ಕೊಟ್ಟಿರುವಂತದ್ದು, ಜಾರಿ ನಿರ್ದೇಶನಾಲಯ ಪ್ರವೇಶ ಕೊಟ್ಟಿರುವಂತದ್ದು. ಮೊದಲ ಹಂತವಾಗಿ ವೀಕ್ಷಕರೇ, ಇಡಿಯಿಂದ ಅಂದ್ರೆ ಜಾರಿ ನಿರ್ದೇಶನಾಲಯದಿಂದ, ಎನ್ಫೋರ್ಸ್ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅಂತ ಕರೆಯಲಾಗುತ್ತೆ, ಜಾರಿ ನಿರ್ದೇಶನಾಲಯದಿಂದ ಪ್ರಮುಖ ಬ್ಯಾಂಕ್ಗಳಿಗೆ ಪ್ರಮುಖ ಬ್ಯಾಂಕ್ಗಳಿಗೆ ಪತ್ರವನ್ನ ಬರೆಯಲಾಗಿದೆ ಇಡಿಯಿಂದ. ಅಲ್ಲಿ ಅಂದ್ರೆ ವಿದೇಶಿ ವಿನಿಮಯ ನಿರ್ವಹಣೆ ಕಾಯ್ದೆ ಅಡಿಯಲ್ಲಿ, ಅಂದ್ರೆ ಫೆಮಾ ಅಂತ ಕರೀತಾರೆ, ವಿದೇಶ ವಿನಿಮಯ ನಿರ್ವಹಣೆ ಕಾಯ್ದೆ ಅಡಿಯಲ್ಲಿ ಬ್ಯಾಂಕ್ಗಳಿಗೆ ಪತ್ರವನ್ನ ಬರೆದು ವೀಕ್ಷಕರೇ, ಆ ಬ್ಯಾಂಕ್ಗಳ ಮೂ ಹಣದ ಬಂದಿರುವ ಸಂಬಂಧಪಟ್ಟಂತೆ ಮೂಲ ಏನಿದೆ ಅದರ ಪತ್ತೆಗೆ ಈಗ ಪತ್ರವನ್ನ ಬರೆಯಲಾಗಿದ್ದು ಬರೆಯಲಾಗಿರುವಂತದ್ದು ವೀಕ್ಷಕರೇ. ಈ ಫೆಮಾ ಅಂತಂದ್ರೆ ವಿದೇಶಿ ವಿನಿಮಯ ಏನು ನಿರ್ವಹಣೆ ಸಂಬಂಧಪಟ್ಟಂತೆ ಕಾಯ್ದೆಯಡಿ ಯಾಕೆ ಪತ್ರ ಬರೆಯಲಾಗಿದೆ ಅಂತಂದ್ರೆ, ಯಾವ್ದಾದ್ರು ಕೂಡ ವಿದೇಶದಿಂದ ಅಕೌಂಟ್ಗೆ ಹಣ ಬಂದು ಹಣ ಬಂದ್ರೆ ವಿದೇಶದಿಂದ ಹಣ ಬಂದ್ರೆ ಯಾವ್ದು ಕೂಡ ತಪ್ಪಿಲ್ಲ. ಆದ್ರೆ ಅದಕ್ಕೆ ಲೆಕ್ಕ ಇರಬೇಕು, ಆ ಹಣದ ಬಳಕೆಗೆ ಸಂಬಂಧಪಟ್ಟಂತೆ ಲೆಕ್ಕ ಇರಬೇಕು, ಅದು ಕಾನೂನಾತ್ಮಕವಾಗಿರ್ಬೇಕು, ಇವೆಲ್ಲವೂ ಕೂಡ ಕಾನೂನಿನ ಅಡಿಯಲ್ಲಿ ಬರುವಂತದ್ದು. ಆದ್ರೆ ಬಿಜೆಪಿಯಿಂದ ಮತ್ತು ಪ್ರತಿಪಕ್ಷಗಳಿಂದ ಒಂದಷ್ಟು ಜನ ಆ ಮುಖಂಡರಿಂದ ಆಕ್ಷೇಪ ವ್ಯಕ್ತ ಆಗ್ತಾ ಇರುವಂತದ್ದು, ಧರ್ಮಸ್ಥಳ ಪ್ರಕರಣದಲ್ಲಿ ವಿದೇಶದಿಂದ ಒಂದಷ್ಟು ಎನ್ ಜಿ ಒಗಳಿಗೆ, ಒಂದಷ್ಟು ಹೋರಾಟಗಾರರಿಗೆ, ಕೆಲವು ಹೋರಾಟಗಾರರಿಗೆ ಮತ್ತು ಆ ಒಂದಷ್ಟು ಯೂಟ್ಯೂಬರ್ಗಳಿಗೆ, ಕೆಲವು ಅಂದ್ರೆ ಎಲ್ಲಾ ಯೂಟ್ಯೂಬರ್ ಅಲ್ಲ, ಕೆಲವೊಂದಷ್ಟು ಯೂಟ್ಯೂಬರ್ಗಳಿಗೆ ವಿದೇಶದಿಂದ ಹಣ ಬಂದು ಅದರ ಮೂಲಕ ಧರ್ಮಸ್ಥಳದ ವಿರುದ್ಧ ಪಿತೂರಿ ಆಗ್ತಾ ಇದೆ ಅನ್ನುವಂತಹ ಆರೋಪ ಇದು ಇದು ಇನ್ನೂ ಕೂಡ ಈ ಸಂಬಂಧಪಟ್ಟಂತೆ ಖಚಿತತೆ ಇಲ್ಲ, ದೃಢತೆ ಇಲ್ಲ ಅನ್ನುವಂತ ಆರೋಪ ಕೇಳಿ ಬಂದಿರುವಂತದ್ದು. ಒಂದ್ ವೇಳೆ ಆ ರೀತಿ ಏನಾದ್ರು ಕೂಡ ಹಣ ಬಂದಿದೆಯಾ ಅನ್ನುವಂತಹ ಅನುಮಾನದ ಅಡಿಯಲ್ಲಿ ಮತ್ತೆ ಈಗಾಗಲೇ ಕೂಡ ದೂರನ್ನು ದಾಖಲಿಸಿರುವಂತಹ ಹಿನ್ನೆಲೆಯಲ್ಲಿ ಇಡಿಯಿಂದ ಪ್ರಾಥಮಿಕವಾಗಿ ಈಗ ಬ್ಯಾಂಕ್ಗಳಿಗೆ ಪತ್ರವನ್ನು ಬರೆದು ಅದರ ಹಣದ ಮೂಲ ಪತ್ತೆಯನ್ನ ಈಗ ಹುಡುಕ್ತಾ ಇರುವಂತದ್ದು ವೀಕ್ಷಕರೇ. ಅಂದ್ರೆ ಈಗ ಅಧಿಕೃತವಾಗಿ ಇಡಿಯಿಂದ ಯಾಕೆ ಇಲ್ಲಿವರೆಗೂ ಮಾಹಿತಿ ಬಂದಿಲ್ಲ ಅಂತಂದ್ರೆ, ಮೊದಲು ಪ್ರಾಥಮಿಕವಾಗಿ ತನಿಖೆ ಮಾಡುವಂತ ಸಂದರ್ಭದಲ್ಲಿ, ಪ್ರಾಥಮಿಕವಾಗಿ ಪತ್ರ ಬರೆದಂತ ಸಂದರ್ಭದಲ್ಲಿ, ಪ್ರಾಥಮಿಕವಾಗಿ ಮಾಹಿತಿಯನ್ನ ಕಲೆ ಹಾಕುವಂತ ಸಂದರ್ಭದಲ್ಲಿ ಇಡಿಯಿಂದ ಅಧಿಕೃತವಾಗಿ ಯಾವುದು ಕೂಡ ಮಾಹಿತಿ ಕೊಡೋದಿಲ್ಲ. ಈಗ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಈಗ ಬ್ಯಾಂಕ್ಗಳಿಗೆ ಪತ್ರವನ್ನು ಬರೆಯಲಾಗಿದೆ. ಆ ಪತ್ರದಲ್ಲಿ ಈಗ ಎಕ್ಸಾಂಪಲ್ ಏನಂತಂದ್ರೆ, ಈಗ ಬೇರೆ ಒಬ್ಬ ಒಬ್ಬ ಎಕ್ಸ್ ವೈ ಝೆಡ್ ಯಾರೋ ಒಬ್ಬ ಯೂಟ್ಯೂಬರ್ ಇರ್ತಾರೆ, ಅವ್ರ ಮೇಲೆ ಅನುಮಾನ ಇದೆ ಅಂತಂದ್ರೆ ಆದರೆ ಸಂಬಂಧಪಟ್ಟಂತೆ ಅವರ ಬ್ಯಾಂಕ್ ವ್ಯವಹಾರ ಸಂಬಂಧಪಟ್ಟಂತೆ ಈಗ ನನ್ನ ಈಗ ಉದಾಹರಣೆಗೆ ಒಬ್ಬ ವ್ಯಕ್ತಿ ಮೇಲೆ ಅವರಿಗೆ ಅನುಮಾನ ಇದ್ರೆ ಆ ವ್ಯಕ್ತಿಯ ಹಣದ ಬ್ಯಾಂಕ್ ಏನು ವ್ಯವಹಾರ ಇದೆ, ಆ ಬ್ಯಾಂಕಿನ ಖಾತೆಯನ್ನ, ಆ ಬ್ಯಾಂಕ್ ಅಲ್ಲಿ ಎಷ್ಟು ಹಣ ವರ್ಗಾವಣೆ ಆಗಿದೆ, ಎಲ್ಲಿಂದ ಹಣ ಬಂದಿದೆ, ವಿದೇಶದಿಂದ ಹಣ ಬಂದಿದೆಯಾ, ಆ ವಿದೇಶದಿಂದ ಹಣ ಬಂದ ನಂತರ ಆ ಹಣ ಅದ ಅಕೌಂಟ್ ಯಾರ್ದು, ಅಲ್ಲಿಂದ ಹಣ ಎಲ್ಲಿಗೆ ಹೋಗಿದೆ, ಇವೆಲ್ಲವನ್ನು ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು ವೀಕ್ಷಕರೇ. ಇದು ಒಂದಷ್ಟು ಜನ ನಮಗೆ ಬಂದ ಮಾಹಿತಿ ಪ್ರಕಾರ ಎರಡು ಎನ್ ಜಿ ಒಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಆಗ್ತಾ ಇದೆ, ಎರಡು ಯೂಟ್ಯೂಬ್ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಆಗ್ತಾ ಇರುವಂತದ್ದು. ಒಂದಷ್ಟು ಜನ ಮುಖಂಡರುಗಳ ಬ್ಯಾಂಕ್ ಅಕೌಂಟ್ ಸುಮಾರು ಮೂರರಿಂದ ನಾಲ್ಕು ಜನ ಆ ಪ್ರಮುಖ ಅಂದ್ರೆ ಆ ಹೋರಾಟಗಾರರಿದ್ದಾರೆ, ಅವರ ಬ್ಯಾಂಕ್ ಅಕೌಂಟ್ ಅನ್ನ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಪರಿಶೀಲನೆ ಮಾಡ್ತಾ ಇರುವಂತದ್ದು ಇಡಿಯಿಂದ. ಈಗ ಬ್ಯಾಂಕ್ಗಳಿಗೆ ಪತ್ರ ಬರೆಯಲಾಗಿದೆ. ಸಹಜವಾಗಿ ಕೂಡ ಇಡಿಯಿಂದ ಪತ್ರ ಹೋದ ನಂತರ ಆ ಬ್ಯಾಂಕ್ಗಳು ಅವೆಲ್ಲವೂ ಕೂಡ ಬ್ಯಾಂಕ್ ಅಕೌಂಟ್ ಯಾರ ಮಾಹಿತಿ ಕೇಳಿ, ಯಾರೇ ಅಕೌಂಟ್ ಮಾಹಿತಿಯನ್ನ ಕೇಳಿರ್ತಾರೆ ಆ ಅಷ್ಟು ಅಕೌಂಟ್ ನ ಸಂಪೂರ್ಣವಾಗಿ ಮಾಹಿತಿ ವಿವರಣೆ ಸಂಪೂರ್ಣವಾಗಿ ದಾಖಲಾತಿಯನ್ನ ಇಡಿಗೆ ಕೊಡಲಾಗುತ್ತೆ. ಇಡಿ ತೆಗೆದುಕೊಂಡ ನಂತರ ಪರಿಶೀಲನೆ ಪರಿಶೀಲನೆ ಮಾಡಲಾಗುತ್ತೆ. ಆ ಈ ಅಂದ್ರೆ ಆ ಬ್ಯಾಂಕ್ ಅಕೌಂಟ್ ಏನ್ ಬಂದಿರುತ್ತಲ್ಲ ವೀಕ್ಷಕರೇ ಬ್ಯಾಂಕ್ನಿಂದ, ಹೌದು ಎಕ್ಸ್ ವೈ ಝೆಡ್ ಈಗಿಂತ ಯೂಟ್ಯೂಬರು ಅಥವಾ ಯಾರ್ಯಾರ ಮೇಲೆ ಅನುಮಾನ ಇದೆ ಅಲ್ವಾ ಪ್ರಾಥಮಿಕವಾಗಿ, ಅಂತ ಅನುಮಾನ ಯೂಟ್ಯೂಬರ್ಸ್ ಇರ್ಬೋದು ಅಥವಾ ಎನ್ ಜಿ ಒ, ಸರ್ಕಾರೇತರ ಸಂಸ್ಥೆ ಮತ್ತು ಒಂದಷ್ಟು ಪ್ರಮುಖ ವ್ಯಕ್ತಿಗಳು ಯಾರಿದ್ದಾರೆ, ಒಂದಷ್ಟು ಜನ ವ್ಯಕ್ತಿಗಳು ಅವರ ಬ್ಯಾಂಕ್ ಅಕೌಂಟ್ ಬಂದ ನಂತರ ಸಮಗ್ರವಾಗಿ ಪರಿಶೀಲನೆ ಮಾಡ್ತಾರೆ. ಹೌದು, ಇದು ಒಂದ್ ವೇಳೆ ಏನಾದ್ರು ಕೂಡ ಆ ವಿದೇಶದಿಂದ ಹಣ ಬಂದಿದೆಯಾ, ಅಥವಾ ವಿದೇಶದಿಂದ ಹಣ ಬಂದಿಲ್ಲ ಅಂದ್ರೂ ಕೂಡ ರಾಜ್ಯದಿಂದ ಏನಾದ್ರು ಕೂಡ ಅಂದ್ರೆ ನಾವು ಬೇರೆ ಕಡೆಯಿಂದ ಹಣ ಹ್ಯೂಜ್ ಅಮೌಂಟ್ ಬಂದಿದೆಯಾ, ದೊಡ್ಡ ಮಟ್ಟದ ಅಮೌಂಟ್ ಬಂದಿದೆಯಾ, ಒಂದ್ ವೇಳೆ ವಿದೇಶದಿಂದ ಬಂದಿದ್ರೆ ಆ ಹಣ ಎಲ್ಲಿಗೆ ವರ್ಗಾವಣೆ ಆಯ್ತು, ಯಾವ ಸಮಯದಲ್ಲಿ ಆಯ್ತು ಅಂದ್ರೆ ಆ ಧರ್ಮಸ್ಥಳ ಒಂದ್ ವೇಳೆ ಬಂದಿದ್ರೆ ಬರೋದ್ ತಪ್ಪಲ್ಲ, ಬಂದಿದ್ರೆ ಅದು ಕಾನೂನಾತ್ಮಕವಾಗಿ ಇದೆಯಾ, ಆ ಹಣ ಧರ್ಮಸ್ಥಳ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಕೂಡ ಲಿಂಕ್ ಇದೆಯಾ, ಇವೆಲ್ಲವನ್ನು ಕೂಡ ಇಡಿಯಿಂದ ಅಂದ್ರೆ ಜಾರಿ ನಿರ್ದೇಶನಾಲಯದಿಂದ ಪ್ರಾಥಮಿಕವಾಗಿ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಆ ಪ್ರಾಥಮಿಕ ತನಿಖೆಯಲ್ಲಿ ಒಂದು ವೇಳೆ ಏನಾದ್ರೂ ಕೂಡ ಇದರಲ್ಲಿ ಅನುಮಾನ ಇದೆ, ಪ್ರಾಥಮಿಕ ತನಿಖೆಯಲ್ಲಿ ಏನಾದ್ರೂ ಒಂದು ವೇಳೆ ಈ ಆ ಏನು ಆ ವಿದೇಶದಿಂದ ಒಂದು ವೇಳೆ ಹಣ ಬಂದಿದ್ರೆ ಅಥವಾ ಹಣದ ವರ್ಗಾವಣೆಯಲ್ಲಿ ಏನಾದ್ರೂ ಕೂಡ ಈ ರೀತಿ ದುರುದ್ದೇಶಕ್ಕೆ ಷಡ್ಯಂತ್ರಕ್ಕೆ ಬಳಕೆಯಾಗಿದ್ರೆ, ಅದರಲ್ಲಿ ಯಾವುದು ಕೂಡ ಆ ಕಾನೂನಿನ ಅಡಿಯಲ್ಲಿ ಹಣ ಬರದೇ ಇದ್ರೆ, ಅಥವಾ ಆ ಯಾವುದು ಕೂಡ ಅಕೌಂಟ್ ಸರಿಯಾದ ನಿರ್ವಹಣೆ ಇಲ್ಲ ಅಂತಂದ್ರೆ, ಅಂದ್ರೆ ಅದಕ್ಕೆ ಬಂದಿರುವಂತ ಸಂಪೂರ್ಣವಾಗಿ ದಾಖಲೆ ಮತ್ತೆ ಒಂದಷ್ಟು ಏನಾದ್ರೂ ಕೂಡ ಅನುಮಾನ ಮೂಡುವಂತ ರೀತಿಯಲ್ಲಿ ಏನಾದ್ರೂ ಕೂಡ ಆ ಹಣದ ವರ್ಗಾವಣೆ ಆಗಿದ್ರೆ, ಆಗ ಇಡಿಯಿಂದ ಎಫ್ I R register ಮಾಡಿಕೊಂಡು ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ಮುಂದಿನ ಹಂತದ ತನಿಖೆ ಮಾಡುವಂತ ಸಂಬಂಧಪಟ್ಟಂತೆ ನೋಟಿಸ್ ಕೊಡುವಂತ ಮಟ್ಟಕ್ಕೆ ಹೋಗ್ತಾರೆ. ಈಗಿರುವಂತಹ ಸದ್ಯದ ಮಾಹಿತಿ ಪ್ರಕಾರ ಇಡಿಯಿಂದ ಇಡಿಯಿಂದ ಪ್ರಾಥಮಿಕವಾಗಿ ತನಿಖೆ ಆರಂಭ ಆಗಿರುವಂತದ್ದು. ಪ್ರಾಥಮಿಕ ತನಿಖೆಯಲ್ಲಿ ಏನಾದ್ರೂ ಕೂಡ ಆ ಮುಂದೆ ತನಿಖೆ ಮಾಡಬಹುದಾದಂತ ಅಂಶಗಳು ಪತ್ತೆ ಆದ್ರೆ, ಅಥವಾ ನಾನು ಆಗಲೇ ಹೇಳಿದ ರೀತಿಯಲ್ಲಿ ಈ ಹಣದ ಸಂಬಂಧಪಟ್ಟಂತೆ ಏನಾದ್ರು ಕೂಡ ಅನುಮಾನ ಬಂದ್ರೆ, ಆಗ ಮುಂದಿನ ತನಿಖೆ ಸಂಬಂಧಪಟ್ಟಂತೆ ನಿರ್ಧಾರ ಆಗುತ್ತೆ. ಅಲ್ಲಿಯವರೆಗೂ ಕೂಡ ಪ್ರಾಥಮಿಕ ತನಿಖೆ ಪ್ರಾಥಮಿಕ ತನಿಖೆಯನ್ನೇ ಕೂಡ ನಡೆಸ್ತಾ ಇರ್ತಾರೆ. ಆ ಅದಾದ ನಂತರ ಮುಂದಿನ ಬೆಳವಣಿಗೆಗಳಿಗೆ ಒಂದಷ್ಟು ಸಾಕ್ಷಿ ಆಗುವಂಥದ್ದು, ಮುಂದಿನ ಬೆಳವಣಿಗೆಗಳಿಗೆ ಒಂದಷ್ಟು ಪ್ರಮುಖ ಆಗುವಂಥದ್ದು ವೀಕ್ಷಕರೇ. ಒಟ್ಟಾರೆಯಾಗಿ ಒಂದಂತೂ ಬಹಳ ಸ್ಪಷ್ಟ, ಅಧಿಕೃತವಾಗಿ ಈಗ ಇಡಿ ಎಂಟ್ರಿ ಆಗಿರುವಂತ ಹಿನ್ನೆಲೆಯಲ್ಲಿ, ಅಧಿಕೃತ ಅಂದ್ರೆ ಇನ್ನಿ ಇಲ್ಲಿವರೆಗೂ ಕೂಡ ಇಡಿಯಿಂದ ಯಾವುದೇ ಕೂಡ ಅಧಿಕೃತವಾಗಿ ಪ್ರಕಟಣೆ ಬಂದಿಲ್ಲ. ಆದ್ರೆ ಈಗ ಅಧಿ ಇಡಿಯಿಂದ ಎಂಟ್ರಿ ಆಗಿರುವಂತದ್ದು ಖಚಿತ ಮಾಹಿತಿ ಬಂದಿರುವಂತದ್ದು. ಆದ್ರೆ ಇವೆಲ್ಲವೂ ಕೂಡ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಬಹುದಾದಂತ, ಪ್ರಾಥಮಿಕ ತನಿಖೆಯಲ್ಲಿ ಏನಾದ್ರೂ ಕೂಡ ಮಹತ್ತರ ಮಾಹಿತಿಗಳು ಸಿಕ್ಕ ನಂತರ ಮುಂದೆ ಅಧಿಕೃತವಾಗಿ ಇಡಿಯಿಂದ ತನಿಖೆ ಆರಂಭ ಆಗುತ್ತೆ. ಈಗ ಸದ್ಯದ ಕುತೂಹಲ ಇರುವಂತದ್ದು ಇಡಿಯಿಂದ ಪ್ರಾಥಮಿಕ ತನಿಖೆ ಆರಂಭ ಆದ ಹಿನ್ನೆಲೆಯಲ್ಲಿ ಅದ್ರಲ್ಲಿ ಏನೆಲ್ಲ ಮಾಹಿತಿ ಸಿಗುತ್ತೆ ಅನ್ನುವಂಥದ್ದು ಸದ್ಯದ ಮಟ್ಟಿಗೆ ಇರುವಂತಹ ಕುತೂಹಲ ವೀಕ್ಷಕರೇ. ಒಂದು ವೇಳೆ ಏನಾದ್ರೂ ಕೂಡ ಇಡಿಯ ಪ್ರಾಥಮಿಕ ತನಿಖೆ, ಯಾಕಂದ್ರೆ ಅವ್ರಿಗೆ ದೊಡ್ಡ ವಿಚಾರ ಅಲ್ಲ, ಯಾಕಂದ್ರೆ ಅವರು ಈಗ ಬ್ಯಾಂಕ್ ಅಕೌಂಟ್ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಅದರಲ್ಲಿ ಏನಾದ್ರೂ ಕೂಡ ಅನಧಿಕೃತವಾಗಿ ಆ ವ್ಯವಹಾರ ಆಗಿರುವಂತದ್ದು, ವಿದೇಶದಿಂದ ಹಣ ಬಂದಿರುವಂತದ್ದು ಇವೆಲ್ಲವೂ ಕೂಡ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗುವಂತ ಗೊತ್ತಾದ್ರೆ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗುತ್ತೆ. ಪ್ರತಿಪಕ್ಷಗಳು ಮಾಡಿದಂತ ಆರೋಪಕ್ಕೆ ಪುರಾವೆ ಸಿಕ್ಕಿದಂತಾಗುತ್ತೆ. ಇದು ಬೇರೆ ರೀತಿಯ ತಿರುವುಗಳನ್ನ ತೆಗೆದುಕೊಳ್ಳುತ್ತೆ. ಆದರೆ ಅವೆಲ್ಲವೂ ಕೂಡ ಪ್ರಾಥಮಿಕ ತನಿಖೆಯಲ್ಲಿ ಏನೆಲ್ಲ ಮಾಹಿತಿ ಬರುತ್ತೆ ಅನ್ನುವಂತ ಆಧಾರದ ಮೇಲೆ ನಿಂತಿರುವಂತದ್ದು. ಒಂದು ವೇಳೆ ಪ್ರಾಥಮಿಕ ತನಿಖೆಯಲ್ಲಿ ಯಾವುದು ಕೂಡ ವಿದೇಶದಿಂದ ಹಣ ಬಂದಿಲ್ಲ, ಅಥವಾ ಇದರಲ್ಲಿ ಹಣ ಯಾವುದು ಕೂಡ ದುರ್ಬಳಕೆ ಆಗಿಲ್ಲ, ಅಥವಾ ಷಡ್ಯಂತ್ರಕ್ಕೆ ಬಳಕೆ ಆಗಿಲ್ಲ, ಮತ್ತು ಈ ಸಂಬಂಧಪಟ್ಟಂತೆ ಹಣದ ವ್ಯವಹಾರ ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ, ಮತ್ತು ಜೊತೆಗೆ ಯಾವುದು ಕೂಡ ವಿದೇಶದಿಂದ ಅನುಮಾನಾಸ್ಪದವಾಗಿ ಹಣ ಬಂದಿಲ್ಲ ಅನ್ನೋದೇನಾದ್ರೂ ಕೂಡ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾದ್ರೆ ಈ ಆರೋಪಗಳು ಏನ್ ಮಾಡ್ತಾ ಇದ್ರೆ ಅವೆಲ್ಲವಕ್ಕೂ ಕೂಡ ಒಂದ್ ರೀತಿ ಎಳ್ಳು ನೀರು ಬಿಟ್ಟಂಗ ಆಗುತ್ತೆ. ಆದ್ರೆ ಇಡಿಯಿಂದ ಬರುವಂತ ಪ್ರಾಥಮಿಕ ತನಿಖೆಯ ಆಧಾರದ ಮೇಲೆ ಮುಂದಿನ ಒಂದಷ್ಟು ಬೆಳವಣಿಗೆಗಳು ನಿಂತಿರುವಂತದ್ದು ವೀಕ್ಷಕರೇ. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ಈಗ ಇಡಿ ಆ ಎಂಟ್ರಿ ಆದ ಹಿನ್ನೆಲೆಯಲ್ಲಿ ಒಂದಷ್ಟು ಕುತೂಹಲದ ಜೊತೆಗೆ ಪ್ರಾಮುಖ್ಯತೆ ಮತ್ತು ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು ವೀಕ್ಷಕರೇ. ಇದು ಮುಂದೆ ಯಾವ ತಿರುವನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ವೀಕ್ಷಕರೇ.